ನಮಸ್ಕಾರ, G4 ಜನವಾರ್ತೆಗಳಿಗೆ ಸ್ವಾಗತ. ನಾನು ಸಂಧ್ಯಾ ಸಂತೋಷ್. ಇಂದಿನ ಮುಖ್ಯಾಂಶಗಳು. ಸಂವಿಧಾನದ ಬಗ್ಗೆ ಅರಿವು ಪಡೆದು ಸಂವಿಧಾನ ಮೌಲ್ಯಗಳನ್ನು ಪ್ರತಿಯೊಬ್ಬ ನಾಗರಿಕನು ಅರಿಯುವುದು ಕರ್ತವ್ಯವೆಂದ ಜಿಲ್ಲಾ ಸತ್ರ ನ್ಯಾಯಾಧೀಶರಾದ ಜಗದೀಶ್ ರವರು. ಅವರು ಪಟ್ಟಣದ ರಾಧಾಕೃಷ್ಣ ಶಾಲೆಯಲ್ಲಿ ಆಚರಿಸಲಾದ ಸಂವಿಧಾನ ದಿನಾಚರಣೆಯಲ್ಲಿ ಹೇಳಿಕೆ. ತಾಲೂಕಿನ ಶ್ರವಣಬೆಳಗೊಳ ಹೋಬಳಿ ಜಿನ್ನೇನಹಳ್ಳಿ ಗ್ರಾಮ ಪಂಚಾಯಿತಿ ಸದಸ್ಯ ಸ್ಥಾನಕ್ಕೆ ಉಪಚುನಾವಣೆ. ಜೆಡಿಎಸ್ ಬೆಂಬಲಿತೆ ವಿಜಯಕುಮಾರಿ ಗೆಲುವು, ಪಟಾಕಿ ಸಿಡಿಸಿ ಸಂಭ್ರಮ. ಶಾಸಕ ಸಿಎನ್ ಬಾಲಕೃಷ್ಣರವರ ಅಭಿವೃದ್ಧಿಗೆ ಮತ ಎಂದ ನೂತನ ಸದಸ್ಯೆ. ಶ್ರೀ ಸತ್ಯಸಾಯಿ ಸೇವಾ ಸಮಿತಿಯಿಂದ ನಡೆದ ರಾಜ್ಯ ಮಟ್ಟದ ಪ್ರಬಂಧ ಸ್ಪರ್ಧೆಯಲ್ಲಿ ಪಟ್ಟಣದ ಶಾಲಿನಿ ವಿದ್ಯಾಸಂಸ್ಥೆಯ ತಸ್ಕಿನ್ ಫಾತಿಮಾ ರಾಜ್ಯಕ್ಕೆ ಪ್ರಥಮ. ಚಿನ್ನ ಗೆದ್ದ ತಸ್ಕಿನ್ ಫಾತಿಮಾಳಿಗೆ ಸಂಸ್ಥೆಯಿಂದ ಅಭಿನಂದನೆ. ವಾರ್ತೆಗಳ ವಿವರ. ದೇಶದ ಯುವ ಜನರಿಗೆ ಸಂವಿಧಾನದ ಮೌಲ್ಯಗಳನ್ನು ತಿಳಿಸುವ ಉದ್ದೇಶದಿಂದ ಸಂವಿಧಾನ ದಿನವನ್ನು ಆಚರಿಸಲಾಗುತ್ತಿದೆ ಎಂದು ನಾಲ್ಕನೇ ಹೆಚ್ಚುವರಿ ಜಿಲ್ಲಾ ಮತ್ತು ಸತ್ರ ನ್ಯಾಯಾಧೀಶರಾದ ಬಿಎನ್ ಜಗದೀಶ್ ತಿಳಿಸಿದರು. ಪಟ್ಟಣದ ರಾಧಾಕೃಷ್ಣ ವಿದ್ಯಾಶಾಲೆಯಲ್ಲಿ ಮಂಗಳವಾರದಂದು ಸಂವಿಧಾನ ದಿನಾಚರಣೆಯ ಅಂಗವಾಗಿ ತಾಲೂಕು ಕಾನೂನು ಸೇವೆಗಳ ಸಮಿತಿ, ತಾಲೂಕು ವಕೀಲರ ಸಂಘ ಹಾಗೂ ರಾಧಾಕೃಷ್ಣ ವಿದ್ಯಾಶಾಲೆ ರೋಟರಿ ಕ್ಲಬ್ ಸಂಯುಕ್ತಾಶ್ರಯದಲ್ಲಿ ಸಂವಿಧಾನ ದಿನಾಚರಣೆ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಅವರು, ಭಾರತ ಸಂವಿಧಾನ ದಿನವು ಭಾರತೀಯ ಸಂವಿಧಾನದ ಅಂಗೀಕಾರದ ದಿನವಾಗಿದೆ. ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರಂತಹ ಮಹಾನ್ ವ್ಯಕ್ತಿಗಳ ನೇತೃತ್ವದಿಂದ ಸಂವಿಧಾನ ರಚನಾ ಸಭೆಯ ಸದಸ್ಯರ ಪ್ರಯತ್ನಗಳನ್ನು ಈ ದಿನ ನೆನಪಿಸಿಕೊಳ್ಳಲಾಗುತ್ತದೆ. ದೇಶದ ಜನತೆಗೆ ಸಂವಿಧಾನದ ಬಗ್ಗೆ ಅರಿವು ಮೂಡಿಸುವುದು ಹಾಗೂ ದೇಶದ ಪ್ರತಿಯೊಬ್ಬ ಪ್ರಜೆಯು ಸಾಂವಿಧಾನಿಕವಾಗಿ ಮೌಲ್ಯಗಳ ಬಗ್ಗೆ ತಿಳಿದುಕೊಳ್ಳುವ ಸಲುವಾಗಿ ಈ ದಿನವು ಮಹತ್ವದ್ದಾಗಿದೆ. ಸಂವಿಧಾನವು 1950ರ ಜನವರಿ 26ರಂದು ಅಸ್ತಿತ್ವಕ್ಕೆ ಬಂತು. ಭಾರತದ ಸಂವಿಧಾನವು 448 ವಿಧಿಗಳು, 25 ಭಾಗಗಳು, 12 ಶೆಡ್ಯೂಲ್, 5 ಅನುಬಂಧಗಳು, 98 ತಿದ್ದುಪಡಿಗಳನ್ನು ಹೊಂದಿದೆ. ಸಂವಿಧಾನ ರಚನಾ ಸಮಿತಿಯಲ್ಲಿ 284 ಮಂದಿ ಸದಸ್ಯರಿದ್ದಾರೆ. ಅವರಲ್ಲಿ 15 ಮಂದಿ ಮಹಿಳೆಯರಿದ್ದರು. 2015ರಿಂದ ಸಂವಿಧಾನ ದಿನ ಎಂದು ಆಚರಿಸಲು ಪ್ರಾರಂಭವಾಯಿತು. ಈ ದಿನದ ಆಚರಣೆಗೂ ಮೊದಲು ಈ ದಿನವನ್ನು ಕಾನೂನು ದಿನವನ್ನಾಗಿ ಆಚರಿಸಲಾಗುತ್ತಿತ್ತು. ದೇಶದ ಜನತೆಗೆ ಸಂವಿಧಾನದ ಬಗ್ಗೆ ಅರಿವು ಮೂಡಿಸುವ ಸಲುವಾಗಿ ಈ ದಿನದ ಆಚರಣೆಯು ಅಸ್ತಿತ್ವಕ್ಕೆ ಬಂದಿತು ಎಂದರು. ನಮ್ಮ ಸಂವಿಧಾನ ದೇಶದ ಜನರನ್ನ ಸಶಕ್ತಗೊಳಿಸುತ್ತಿದೆ, ಸರ್ವರಿಗೂ ಸಮಾನತೆಯೊದಗಿಸಿದೆ, ಮೂಲಭೂತ ಹಕ್ಕುಗಳು, ಕರ್ತವ್ಯಗಳನ್ನು ನೀಡಿದೆ.
ಭಾರತಕ್ಕೆ ಸಂವಿಧಾನವೇ ದೊಡ್ಡ ಬಲ. ನಮ್ಮ ಸಂವಿಧಾನವು ನಮ್ಮೆಲ್ಲರನ್ನ ರಕ್ಷಿಸುವ ಬಹುದೊಡ್ಡ ಕಾನೂನು. ಸಂವಿಧಾನದ ಮಹತ್ವದ ಬಗ್ಗೆ ಎಲ್ಲರಿಗೂ ಅರಿವು ಮೂಡಿಸುವುದು, ಸಂವಿಧಾನ ಶಿಲ್ಪಿ ಡಾಕ್ಟರ್ BR Ambedkar ಅವರಿಗೆ ಗೌರವ ಸಲ್ಲಿಸುವುದರ ಜೊತೆಗೆ ಅವರ ಸಾಧನೆಯ ಬಗ್ಗೆ ತಿಳಿಸಿಕೊಡುವುದು ಈ ದಿನದ ವಿಶೇಷತೆ. ಭಾರತದ ಸಂವಿಧಾನಕ್ಕೆ ವಿಶ್ವದಲ್ಲೇ ದೊಡ್ಡ ಸಂವಿಧಾನವೆಂಬ ಹಿರಿಮೆ ಇದೆ ಎಂದು ತಿಳಿಸಿದರು. ವಿಶೇಷ ಉಪನ್ಯಾಸಕರಾಗಿ ಆಗಮಿಸಿದ್ದ ವಕೀಲೆ ಚಂದನ ಸಂವಿಧಾನದ ಮಹತ್ವ ಕುರಿತು ಸವಿವರವಾಗಿ ವಿದ್ಯಾರ್ಥಿಗಳಿಗೆ ತಿಳಿಸಿಕೊಟ್ಟರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿದ್ದ ರಾಧಾಕೃಷ್ಣ ವಿದ್ಯಾಶಾಲೆಯ ಮುಖ್ಯೋಪಾಧ್ಯಾಯರಾದ ಕಾರ್ತಿಕ್ ಸೆಲ್ವರಾಜು ಅಧ್ಯಕ್ಷೀಯ ನುಡಿಗಳನ್ನಾಡಿದರು. ತಾಲೂಕು ವಕೀಲರ ಸಂಘದ ಅಧ್ಯಕ್ಷ ಕೆಎನ್ ಸುಂದರರಾಜು, ಕಾರ್ಯದರ್ಶಿ ಎಡಿ ಕುಮಾರ್, ಚನ್ನರಾಯಪಟ್ಟಣ ರೋಟರಿ ಕ್ಲಬ್ನ ಅಧ್ಯಕ್ಷ ಬಿವಿ ವಿಜಯ್, ಕ್ಷೇತ್ರ ಸಂಪನ್ಮೂಲ ಸಮನ್ವಯಾಧಿಕಾರಿ ಅನಿಲ್, ಶಿಕ್ಷಕ ವೃಂದ ಸೇರಿದಂತೆ ವಿದ್ಯಾರ್ಥಿಗಳು ಭಾಗವಹಿಸಿದ್ದರು.
Decision taken by the Union of India in that year 2015, then it was transformed as Constitution Day. November 26th marks the adoption of Indian Constitution in 1949, but which came into effect on 26th January 1950. You are all aware, Dr. B.R. Ambedkar, a staunch advocate who represented marginalized people, was headed by the drafting committee of Constitution. The committee took 2 years, 11 months and 17 days to complete the task. Then our Constituent Assembly constituted the committee headed by Sri Dr. B.R. Ambedkar. After preparation of the draft, then on 26th November 1949, it was adopted by our Constituent Assembly. But it came into effect on 26th January 1950.
Our Indian Constitution is the longest written constitution.
15 ಜನ ಮಹಿಳೆಯರಿದ್ರು. ಅದಕ್ಕೆ ಮುಖ್ಯವಾಗಿ ಡಾಕ್ಟರ್ ಅಂಬೇಡ್ಕರ್ ಅವರು ಅದರ ಒಂದು ಪ್ರತಿಯನ್ನು ತಯಾರು ಮಾಡಿದ್ದಾರೆ. ಅದರಲ್ಲಿ ಏನು ನಮ್ಮ ಮೂಲ ಪ್ರತಿ ಇದೆ ಕಾನ್ಸ್ಟಿಟ್ಯೂಷನ್, ಅದು ಕೈ ಬರವಣಿಗೆಯಲ್ಲಿದೆ. ಅದನ್ನು ಇವತ್ತು ಕೂಡ ಸಂಸತ್ನಲ್ಲಿ ಅದನ್ನು ಬಹಳ ಇದಾಗಿ ಸೆಕ್ಯೂರಿಟಿನಲ್ಲಿ ಅದನ್ನು ಇಡಲಾಗಿದೆ. ಮತ್ತು ಏನು ಕಾನ್ಸ್ಟಿಟ್ಯೂಷನ್ ಏನಿದೆ, ಆ ಕಾನ್ಸ್ಟಿಟ್ಯೂಷನಲ್ಲಿ ಪ್ರತಿಯೊಬ್ಬ ಪ್ರಜೆಯೂ ಕೂಡ ಅದಕ್ಕೆ ಒಳಪಡ್ತಾನೆ. ಹಾಗಾಗಿ ಈ ಸಂವಿಧಾನ ಏನಿದೆ ಅಲ್ಲಿ ಚಿಕ್ಕೋರು, ದೊಡ್ಡೋರು, ಬಡವ, ಶ್ರೀಮಂತನ ಯಾವುದೇ ಭೇದ ಭಾವ ಇಲ್ಲದೆ ಈ ಕಾನ್ಸ್ಟಿಟ್ಯೂಷನಲ್ಲಿ ಪ್ರತಿಯೊಬ್ಬರಿಗೂ ಕೂಡ ಸಮಾನತೆಯನ್ನು ಕಲ್ಪಿಸಿಕೊಳ್ಳಲಾಗಿದೆ. ಹಾಗಾಗಿ ಕಾನ್ಸ್ಟಿಟ್ಯೂಷನಲ್ಲಿ ನಮಗೆ ಆರ್ಟಿಕಲ್ 14 ಇಂದ 22ವರೆಗೂ ನಮಗೆ ಫಂಡಮೆಂಟಲ್ ರೈಟ್ಸ್ನ ಕೊಡಲಾಗಿದೆ. ಅಂದರೆ ನಮಗೆ ಏನು ಕಾನ್ಸ್ಟಿಟ್ಯೂಷನ್ ಅಡಿಯಲ್ಲಿ ನಮಗೆ ಹಕ್ಕುಗಳನ್ನ ಕೊಟ್ಟಿದ್ದಾರೆ, ಅದ್ರ ಜೊತೆಗೆ ನಮಗೆ ಕೆಲವು ಕರ್ತವ್ಯಗಳನ್ನು ಕೂಡ ಕಾನ್ಸ್ಟಿಟ್ಯೂಷನ್ ಅಡಿಯಲ್ಲಿ ನಮಗೆ ಕೊಟ್ಟಿದ್ದಾರೆ. ಈಗ ನೀವು ಹೇಳ್ಬೋದು, ನಾವು ಸ್ಟೂಡೆಂಟ್ಸ್ ಇದ್ದೀವಿ ಮೇಡಮ್, ನಮಗೇನು ಕಾನ್ಸ್ಟಿಟ್ಯೂಷನ್ ಅಪ್ಲಿಕೇಬಲ್ ಆಗಲ್ಲ. ಖಂಡಿತ, ಯಾಕೆ ಅಂದರೆ ಕಾನ್ಸ್ಟಿಟ್ಯೂಷನಲ್ಲಿ ಒಂದು ಮಗು ಜನನವಾಯಿತು ಇಂಡಿಯಾದಲ್ಲಿ ಅಂದರೆ ಆತ ಸಾಯೋ ತನಕ ಕೂಡ ಕಾನ್ಸ್ಟಿಟ್ಯೂಷನ್ ಅಡಿಯಲ್ಲಿ ಅದರ ಕರ್ತವ್ಯ ಮತ್ತು ಹಕ್ಕುಗಳ ಜೊತೆಯಲ್ಲೇ ಆತ ಬದುಕಬೇಕಾಗುತ್ತೆ ಮನುಷ್ಯ. ಹಾಗಾಗಿ ಈಗ ಉದಾಹರಣೆಗೆ ನೀವು ಹೇಳ್ಬೋದು, ಈಗ ನಿಮ್ಮ ಸ್ಕೂಲಲ್ಲಿ ಪ್ರತಿಯೊಂದು ಕೂಡ ಲಿಮಿಟ್ ಇದೆ ಮತ್ತು ನಿಮಗೆ ಲಿಬ್ರಲಿಟಿನೂ ಕೊಟ್ಟಿರ್ತಾರೆ.
ಶಿಸ್ತುಬದ್ಧವಾದ ಸಮಾಜವನ್ನು ನಿರ್ಮಾಣ ಮಾಡೋಕ್ಕೆ ಅವಕಾಶ ಮಾಡಿಕೊಟ್ಟಂಥ ಸಂವಿಧಾನವನ್ನು ನಾವು ಹಬ್ಬದ ರೀತಿಯಲ್ಲಿ ಆಚರಣೆ ಮಾಡಬೇಕು. ಯಾಕೆಂದರೆ ಈ ಸಮಾಜದಲ್ಲಿ ನಾವು ಒಂದು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಬದುಕಬೇಕು ಅಂದಾಗ ಅದಕ್ಕೆ ಅದರದೇ ಆದಂಥ ಕಟ್ಟುಪಾಡುಗಳು ಬೇಕಾಗ್ತದೆ. ಕಟ್ಟುಪಾಡುಗಳಿಲ್ಲದೆ ಬದುಕುವಂಥದ್ದು ಸಾಧ್ಯನೇ ಇಲ್ಲದ ಪರಿಸ್ಥಿತಿ ಇರ್ತದೆ. ಅಂತಹ ಒಂದು ಕಟ್ಟುಪಾಡುಗಳನ್ನ ಕಾನೂನುಬದ್ಧವಾಗಿ ನಾವು ಅದನ್ನು ರಚಿಸಬೇಕಾಗ್ತದೆ. ಅಂಥ ಒಂದು ರಚನೆಯನ್ನು ಸಂವಿಧಾನದ ಮೂಲಕ ಮಾಡಿದ್ದಾರೆ. ಅಂಥ ಒಂದು ಸಂವಿಧಾನ ಇಲ್ಲದ ಭಾರತವನ್ನು ನೀವು ನಡೆಸ್ಕೊಳ್ಳೋಕ್ಕೂ ಸಾಧ್ಯ ಇಲ್ಲ, ಅದು ಅಸಾಧ್ಯವಾದಂಥ ಪರಿಸ್ಥಿತಿ. ಯಾಕೆಂದ್ರೆ ಸಂವಿಧಾನ ಮತ್ತು ಕಾನೂನುಗಳಿಲ್ಲದೆ ಅವನ್ನ ಮೀರಿ ನಡೆಯುವಂಥ ವ್ಯಕ್ತಿಗಳ ಮಧ್ಯೆ ಸಂವಿಧಾನ ಇಲ್ಲದೆ ಬದುಕುವಂಥದ್ದು ಸಾಧ್ಯವಿಲ್ಲದ ಪರಿಸ್ಥಿತಿ. ಹಾಗಾಗಿ ಅಂಥ ಸಂವಿಧಾನವನ್ನ ನಮ್ಮ ದೇಶಕ್ಕೆ ಏನು ಅರ್ಪಣೆ ಆಗಿದೆ, ಆ ಒಂದು ಅರ್ಪಣೆಯ ದಿನವನ್ನ ನಾವು ಸಂವಿಧಾನ ದಿವಸ ಅಂತ ಮಾಡ್ತೀವಿ. ನೀವೆಲ್ಲರೂ ಕೂಡ ನಮಗೆ ಒಂದು ಖುಷಿಯ ವಿಚಾರ ಅಂದ್ರೆ ಒಂದು ಶಿಸ್ತು.
ತಾಲೂಕಿನ ಶ್ರವಣಬೆಳಗೊಳ ಹೋಬಳಿ ಜಿನ್ನೇನಹಳ್ಳಿ ಗ್ರಾಮ ಪಂಚಾಯಿತಿಯಲ್ಲಿನ ಜಿನ್ನೇನಹಳ್ಳಿ ಗ್ರಾಮ ಪಂಚಾಯಿತಿ ಸದಸ್ಯ ಸ್ಥಾನಕ್ಕೆ ಶನಿವಾರದಂದು ನಡೆದ ಉಪಚುನಾವಣೆಯಲ್ಲಿ ಜೆಡಿಎಸ್ ಬೆಂಬಲಿತ ಸದಸ್ಯೆ ವಿಜಯಕುಮಾರಿ ಹರೀಶ್ ರವರು ಗೆಲುವಿನ ನಗೆ ಬೀರಿದರು. ಜಿನ್ನೇನಹಳ್ಳಿ ಗ್ರಾಮ ಪಂಚಾಯಿತಿ ಸದಸ್ಯ ಗೋವಿಂದಯ್ಯನವರ ನಿಧನದ ಹಿನ್ನೆಲೆಯಲ್ಲಿ ತೆರವಾಗಿದ್ದ ಸ್ಥಾನಕ್ಕೆ ಶನಿವಾರದಂದು ಚುನಾವಣೆ ನಡೆದು ಮಂಗಳವಾರದಂದು ಪಟ್ಟಣದ ತಾಲೂಕು ಕಚೇರಿಯಲ್ಲಿ ಮತ ಎಣಿಕೆ ಕಾರ್ಯ ನಡೆಯಿತು. ಪರಿಶಿಷ್ಟ ಜಾತಿಗೆ ಮೀಸಲಾಗಿದ್ದ ಸದಸ್ಯ ಸ್ಥಾನಕ್ಕೆ ಜೆಡಿಎಸ್ ಬೆಂಬಲಿತರಾಗಿ ವಿಜಯಕುಮಾರಿ ಹರೀಶ್ ಮತ್ತು ಎದುರಾಳಿಯಾಗಿ ಕಾಂಗ್ರೆಸ್ನ ಮಾನಸ ಮಂಜುನಾಥ್ ಸ್ಪರ್ಧಿಸಿದ್ದರು. ಚುನಾವಣೆಯಲ್ಲಿ ಚಲಾವಣೆಗೊಂಡ 581 ಮತಗಳ ಪೈಕಿ 56 ಮತಗಳ ಅಂತರದಿಂದ ಜೆಡಿಎಸ್ ಬೆಂಬಲಿತ ವಿಜಯಕುಮಾರಿ ಆಯ್ಕೆಯಾದರು. ಇವರ ಗೆಲುವಿಗೆ ಗ್ರಾಮದ ಜೆಡಿಎಸ್ ಕಾರ್ಯಕರ್ತರು, ಮುಖಂಡರು ಪಟಾಕಿ ಸಿಡಿಸಿ ಸಂಭ್ರಮಿಸಿ ನೂತನ ಸದಸ್ಯರನ್ನ ಅಭಿನಂದಿಸಿ ತಮ್ಮ ನಾಯಕರಾದ ಶಾಸಕ ಸಿಎನ್ ಬಾಲಕೃಷ್ಣರವರಿಗೆ ಜೈಕಾರ ಕೂಗಿದರು.
ಈ ವೇಳೆ ಮಾತನಾಡಿದ ನೂತನ ಸದಸ್ಯೆ, ಎಲ್ಲರ ವಿಶ್ವಾಸ ಬೆಂಬಲದೊಂದಿಗೆ ನಾಯಕರಾದ ಬಾಲಕೃಷ್ಣರವರ ಅಭಿವೃದ್ಧಿ ಕಾರ್ಯಗಳು ನನ್ನ ಗೆಲುವಿಗೆ ಕಾರಣವಾಗಿದೆ. ನಮ್ಮ ಗ್ರಾಮದ ಮುಖಂಡರು ಶಾಸಕರ ಸೂಚನೆಯಂತೆ ಗ್ರಾಮದ ಅಭಿವೃದ್ಧಿಗೆ ಶ್ರಮಿಸುವುದಾಗಿ ತಿಳಿಸಿದರು.
ಗೋವಿಂದೇನವರು ನಿಧನವಾದ ಕಾರಣ ಮರು ಚುನಾವಣೆ ನಡೀತು. ಆ ಚುನಾವಣೆಯಲ್ಲಿ ಜಿನೇನಹಳ್ಳಿ ಮತ್ತು ಮಾಚಬೊಮ್ಮನಹಳ್ಳಿ, ಜಿನೇನಹಳ್ಳಿ ಕೊಪ್ಪಲು ಗ್ರಾಮದ ಎಲ್ಲ ಮತದಾರರು ಪಾಪ ಹೃತ್ಪೂರ್ವಕವಾಗಿ ಮತ ಚಲಾಯಿಸಿ ನಮ್ಮ ವಿಜಯಕುಮಾರಿ ಅವ್ರನ್ನ ಜಯಶೀಲನಾಗಿ ಮಾಡಿದ್ದಾರೆ. ಅವ್ರ ಹೃತ್ಪೂರ್ವಕವಾದಂತಹ ಅಭಿನಂದನೆಗಳನ್ನ ಸಲ್ಲಿಸ್ತೇವೆ. ಇದಕ್ಕೆಲ್ಲ ಮೂಲ ಆದಂತಹ ನಮ್ಮ ಬಾಲಕೃಷ್ಣ ಅವರ ಅಭಿವೃದ್ಧಿ ಕೆಲಸ ಕಾರ್ಯಗಳು ಈ ಗೆಲುವಿಗೆ ಹೆಚ್ಚಿನ ರೀತಿಯ ಸಹಕಾರವಾಗಿದೆ ಅಂತ ಹೇಳಿ ನಮ್ಮ ಬಾಲಣ್ಣ ಅವ್ರಿಗೆ ಹೃತ್ಪೂರ್ವಕವಾದಂತಹ ಅಭಿನಂದನೆಗಳನ್ನ ಎಲ್ಲರೂ ಸೇರಿ ಕಾರ್ಯಕರ್ತರುಗಳು ಅವ್ರಿಗೆ ಅಭಿನಂದನೆಗಳು ಸಲ್ಲಿಸ್ತಾರೆ.
ಯಾವ್ಯಾವ ಊರಿನವ್ರು ಓಟ್ ಹಾಕಿದ್ದು ಇದಕ್ಕೆ?
ಜಿನ್ನೇನಹಳ್ಳಿ, ಮಾಚಬೊಮ್ಮನಹಳ್ಳಿ ಮತ್ತು ಜಿನ್ನೇನಹಳ್ಳಿ ಕೊಪ್ಪಲು.
ಮೂರು.
ನೀವು.
ಅದಂತ
ಸರ್, ಎಲ್ಲರೂ ಸಪೋರ್ಟ್ ಮಾಡಿದ್ದಾರೆ. ಈ ಗೆಲುವು ಪಕ್ಷದ ಗೆಲುವು ಸರ್. ಎಲ್ಲರಿಗೂ ಹೃತ್ಪೂರ್ವಕವಾಗಿ thanks ಹೇಳಿ.
ಸರ್ಟಿಫಿಕೇಟಿಂದ ತಗೋಬಾಬು.
ನೆರೆಯ ಆಂಧ್ರಪ್ರದೇಶದ ಪುಟಪರ್ತಿಯ ಶ್ರೀ ಸತ್ಯಸಾಯಿ ಸೇವಾ ಸಮಿತಿಯಿಂದ ನಡೆದ ರಾಜ್ಯ ಮಟ್ಟದ ಪ್ರಬಂಧ ಸ್ಪರ್ಧೆಯಲ್ಲಿ ಪಟ್ಟಣದ ಶಾಲಿನಿ ವಿದ್ಯಾಸಂಸ್ಥೆಯ ವಿದ್ಯಾರ್ಥಿನಿ ತಸ್ಕಿನ್ ಫಾತಿಮಾ ರಾಜ್ಯಕ್ಕೆ ಪ್ರಥಮಳಾಗಿ ಉತ್ತಮ ಪ್ರಬಂಧವನ್ನ ಮಂಡಿಸಿ ಚಿನ್ನದ ಪದಕವನ್ನ ಗೆದ್ದಿದ್ದಾಳೆ. ಈ ಹಿನ್ನೆಲೆಯಲ್ಲಿ ಮಂಗಳವಾರದಂದು ಶಾಲಿನಿ ವಿದ್ಯಾಸಂಸ್ಥೆಯಿಂದ ಸಾಧಕಿ ತಸ್ಕಿನ್ ಫಾತಿಮಾಳನ್ನ ಅಭಿನಂದಿಸಲಾಯಿತು. ದಕ್ಷಿಣ ರಾಜ್ಯಗಳಾದ ಆಂಧ್ರಪ್ರದೇಶ, ತೆಲಂಗಾಣ, ಕರ್ನಾಟಕ, ತಮಿಳುನಾಡು ಹಾಗೂ ಕೇರಳ ರಾಜ್ಯದಿಂದ ಸುಮಾರು 2,72,000 ವಿದ್ಯಾರ್ಥಿಗಳು ಪ್ರಕೃತಿಯಲ್ಲಿ ದೇವರಿದ್ದಾನೆ ಎಂಬ ವಿಷಯದಡಿ ಪ್ರಬಂಧ ಪರೀಕ್ಷೆ ಎದುರಿಸಿದ್ದರು. ಪ್ರೌಢಶಾಲಾ ಮಟ್ಟದಲ್ಲಿ ಇಂಗ್ಲಿಷ್ ಮಾಧ್ಯಮದಲ್ಲಿ ನಡೆದ ಪ್ರಬಂಧ ಸ್ಪರ್ಧೆಯಲ್ಲಿ ಶಾಲಿನಿ ವಿದ್ಯಾಸಂಸ್ಥೆಯಲ್ಲಿ 36 ಮಕ್ಕಳು ಪರೀಕ್ಷೆಯನ್ನು ಬರೆದಿದ್ದು, ಅವುಗಳಲ್ಲಿ ಉತ್ತಮವಾದವುಗಳನ್ನು ಜಿಲ್ಲಾ ಮಟ್ಟಕ್ಕೆ, ಅಲ್ಲಿಂದ ರಾಜ್ಯ ಮಟ್ಟಕ್ಕೆ ಕಳುಹಿಸಿಕೊಟ್ಟು ತದನಂತರ ಪುಟಪರ್ತಿಯಲ್ಲಿ ಆಯ್ಕೆಯಾಗಿ ಅಲ್ಲಿಯೇ ತಸ್ಕಿನ್ ಫಾತಿಮಾರವರ ಉತ್ತಮ ಪ್ರಬಂಧಕ್ಕೆ ಪ್ರಮಾಣಪತ್ರ ಮತ್ತು ಚಿನ್ನದ ಪದಕ ನೀಡಿ ಗೌರವಿಸಿದ್ದಾರೆ. ತಮ್ಮ ಶಾಲೆಯ ವಿದ್ಯಾರ್ಥಿನಿಯ ಸಾಧನೆಗೆ ಶಾಲಾ ಆಡಳಿತ ಮಂಡಳಿ ಮತ್ತು ಬೋಧಕ ಸಿಬ್ಬಂದಿ ಅಭಿನಂದನೆ ಸಲ್ಲಿಸಿದ್ದು, ಮಾತನಾಡಿದಂತಹ ಸಂಸ್ಥೆಯ ಕಾರ್ಯದರ್ಶಿಗಳಾದ ಸಿಎನ್ ಅಶೋಕ್ ರವರು ತಮ್ಮ ಶಾಲೆಯ ವಿದ್ಯಾರ್ಥಿನಿಯ ಸಾಧನೆಗೆ ಶಾಲಾ ಆಡಳಿತ ಮಂಡಳಿ ಮತ್ತು ಬೋಧಕ ಸಿಬ್ಬಂದಿ ಅಭಿನಂದನೆ ಸಲ್ಲಿಸಿತ್ತು. ಅಭಿನಂದನೆ ಸಲ್ಲಿಸಿ ಮಾತನಾಡಿದ ಸಂಸ್ಥೆಯ ಕಾರ್ಯದರ್ಶಿ ಸಿಎನ್ ಅಶೋಕ್ ರವರು, ಪ್ರಕೃತಿಯನ್ನು ದೇವರೆಂದು ನಂಬಿರುವ ಬಾಳು ಸುಂದರವಾಗಿರುತ್ತದೆ. ಆ ಪ್ರಕೃತಿಯ ಮೇಲೆ ಬರೆದಿರುವ ಪ್ರಬಂಧಕ್ಕೆ ರಾಜ್ಯಮಟ್ಟದ ಪ್ರಶಸ್ತಿ ಲಭಿಸಿರುವುದು ಅತೀವ ಸಂತಸದ ವಿಷಯ. ಅಗಾಧವಾದ ಶಕ್ತಿ ಹೊಂದಿರುವ ಪ್ರಕೃತಿ ಕಣ್ಣಿಗೆ ಕಾಣುವ ದೇವರು. ಮರಗಳು ದೇವರು ಕೊಟ್ಟವರ. ಅವು ಯಾವುದೇ ಧರ್ಮ, ಜಾತಿ ಎಂಬ ಭೇದ ಭಾವ ಮಾಡದೆ ಎಲ್ಲರಿಗೂ ಪ್ರಾಣವಾಯು ನೀಡುತ್ತವೆ. ಏನನ್ನು ನಿರ್ಲಕ್ಷಿಸದೆ ಪರೋಪಕಾರಿ ಕೆಲಸವನ್ನ ಮಾಡುವ ಪ್ರಕೃತಿಯನ್ನ ನಾವು ಹಾಳು ಮಾಡದೆ ಅಚ್ಚುಕಟ್ಟಾಗಿ ಉಳಿಸುವುದು ನಮ್ಮೆಲ್ಲರ ಜವಾಬ್ದಾರಿಯಾಗಿದೆ ಎಂದರು.
ಶ್ರೀ ಸತ್ಯಸಾಯಿ ಸೇವಾ ಸಮಿತಿಯು ನಡೆಸಿದ ಪರೀಕ್ಷೆಯು ಜಿಲ್ಲಾ ಸಂಯೋಜಕ ಡಾಕ್ಟರ್ ನಾಗರಾಜ್ ಮಾತನಾಡಿ, 5 ರಾಜ್ಯಗಳ 2,70,000ಕ್ಕೂ ಹೆಚ್ಚು ಮಕ್ಕಳ ನಡುವೆ ಗಮನಾರ್ಹವಾದ ಸಾಧನೆ ಮಾಡಿರುವ ಗ್ರಾಮಾಂತರ ಪ್ರದೇಶದ ವಿದ್ಯಾರ್ಥಿ ತಸ್ಕಿನ್ ಫಾತಿಮಾ ಕಾಲೇಜು ಮತ್ತು ಪ್ರೌಢಶಾಲಾ ಮಟ್ಟದಲ್ಲಿ ನಡೆದ ಪ್ರಬಂಧ ಸ್ಪರ್ಧೆಯಲ್ಲಿ 5,500 ಶಾಲೆಗಳಲ್ಲಿ ನಡೆದ ಪ್ರೌಢಶಾಲಾ ಹಂತದ ಪರೀಕ್ಷೆಯಲ್ಲಿ ಈ ಸಾಧನೆ ಮಾಡಿದ ಕರ್ನಾಟಕ ರಾಜ್ಯಕ್ಕೆ ಪ್ರಥಮಳಾಗಿ ಸಾಧನೆ ಮಾಡಿರುವ ಕೀರ್ತಿ ತಸ್ಕಿನ್ಗೆ ಸಲ್ಲುತ್ತದೆ. ಪರಿಸರದ ಬಗ್ಗೆ ಕಾಳಜಿ ಹೊಂದಿ ಪರಿಸರವನ್ನು ಸಂರಕ್ಷಿಸುವ ಕೆಲಸ ಮಾಡುತ್ತಿರುವುದು ರಾಷ್ಟ್ರಪ್ರಶಸ್ತಿ ಪುರಸ್ಕೃತರಾದ ಅಶೋಕ್ ರವರ ಶಾಲೆಯಲ್ಲಿ ಓದುತ್ತಿರುವ ಅವರೇ ಈಕೆಗೆ ಮಾದರಿಯಾಗಿ ಪ್ರಬಂಧ ಮಂಡಿಸಿದ್ದಾಳೆ ಎಂದರು. ಇನ್ನು ಶಾಲೆಯಿಂದ ಸನ್ಮಾನ ಸ್ವೀಕರಿಸಿ ಮಾತನಾಡಿದ ತಸ್ಕಿನ್ ಫಾತಿಮಾ, ನನ್ನ ಇಂದಿನ ಸಾಧನೆಗೆ ಸಾಲು ಮರದ ಅಶೋಕ್ ರವರೇ ಪ್ರೇರಣೆ. ಶಾಲೆಯ ಶಿಕ್ಷಕರು ಕೊಟ್ಟ ಮಾರ್ಗದರ್ಶನ ಮತ್ತು ಅವರು ತಿಳಿಸಿಕೊಟ್ಟ ಅಂಶಗಳು ನಾನು ಪ್ರಬಂಧ ಬರೆಯಲಿಕ್ಕೆ ನೆರವಾಯಿತು. ಇದರೊಂದಿಗೆ ಡಾಕ್ಟರ್ ನಾಗರಾಜ್ರವರು ತುಂಬಿದ ಧೈರ್ಯ ಹೆಚ್ಚು ಸಹಕಾರಿಯಾಯಿತು ಎಂದರು. ಈ ವೇಳೆ ಜಯಲಕ್ಷ್ಮಮ್ಮ, ನಂಜುಂಡೇಗೌಡ, ವಿವೇಕ್ ಅಶೋಕ್, ಮುಖ್ಯ ಶಿಕ್ಷಕಿ ಮಮತಾ, ಶಿಕ್ಷಕರಾದ ಎಂ ದೀಪ್ತಿ, ಲತಾ, ಮಧುಮತಿ ಸೇರಿ ಇತರರು ಇದ್ದರು.
ಕೊಟ್ಟಿದ್ರು. ನಿಮ್ಗೂ ಗೊತ್ತಲ್ವಾ, ಇಲ್ಲಿ ಮಕ್ಕಳು ಬರೀತಾ ಇದ್ರು. ಸುಮಾರು ಮಕ್ಕಳು ಇಲ್ಲಿ ಭಾಗವಹಿಸಿದ್ರಿ. ಒಟ್ಟು ಭಾಗವಹಿಸಿದಂತ ವಿದ್ಯಾರ್ಥಿಗಳು 2 ಲಕ್ಷ ವಿದ್ಯಾರ್ಥಿಗಳು, ಒಬ್ರಲ್ಲ ಇಬ್ರಲ್ಲ. 2 ಲಕ್ಷ ವಿದ್ಯಾರ್ಥಿಯಲ್ಲಿ 5,000 2,73,555 ವಿದ್ಯಾರ್ಥಿಗಳು ಈ ಒಂದು ಪ್ರಬಂಧ ಸ್ಪರ್ಧೆಯಲ್ಲಿ 4 ರಾಜ್ಯದಿಂದ ಸೇರಿ ಭಾಗವಹಿಸಿದ್ರು. ಈ ಒಂದು ಅಷ್ಟು ಜನ ವಿದ್ಯಾರ್ಥಿಯಲ್ಲಿ 5,000 ವಿದ್ಯಾರ್ಥಿಗಳನ್ನ ಆಯ್ಕೆ ಮಾಡಿದ್ರು. ಕರ್ನಾಟಕದಿಂದ ಪ್ರಥಮ ಬಹುಮಾನವನ್ನ ಪಡೆದಂತವರು ನಮ್ಮ ಶಾಲೆಯ ವಿದ್ಯಾರ್ಥಿ ಕುಮಾರಿ ತಸ್ಕಿನ್ ಫಾತಿಮಾ. ಇವರಿಗೆ ಶಾಲೆಯ ಪರವಾಗಿ.
ಬದುಕಲಿಕ್ಕೆ ಸಾಧ್ಯ. ಈ ಜಗತ್ತು ಪಂಚಭೂತಗಳಿಂದ ನಿರ್ಮಾಣವಾಗಿದೆ. ಭೂಮಿ ಇರ್ಬೋದು, ಆಕಾಶ ಇರ್ಬೋದು, ಸೂರ್ಯ ಇರ್ಬೋದು, ನೀರಿರ್ಬೋದು, ಇವೆಲ್ಲ ಪಂಚಭೂತಗಳು. ಈ ಪಂಚಭೂತಗಳಿಂದ ಈ ಭೂಮಿ ನಿರ್ಮಾಣ ಆಗಿದೆ, ಈ ಜೀವ ಜಗತ್ತು ನಿರ್ಮಾಣ ಆಗಿದೆ ಅಂತ ಹೇಳಿದ್ರೆ, ಈ ಪಂಚಭೂತಗಳನ್ನ ನಾವೆಲ್ಲ ಕೂಡ ಆರಾಧಿಸ್ತೀವಿ, ಪೂಜಿಸ್ತೀವಿ. ಮಣ್ಣನ್ನ ದೇವರು ಅಂತ ಪೂಜಿಸ್ತೀವಿ. ಮಣ್ಣು ನಮಗೆ ಪರಬ್ರಹ್ಮ ಸ್ವರೂಪಿಣಿ. ಮಣ್ಣು ಈ ಜೀವ ಜಗತ್ತಿನ ನಿರ್ಮಾಣಕ್ಕೆ ಒಂದು ಶಕ್ತಿ. ನೀರಿಲ್ಲದೆ ಬದುಕಕ್ಕೆ ಸಾಧ್ಯ ಇಲ್ಲ. ಇವೆಲ್ಲ ಪಂಚಭೂತಗಳು. ಈ ಪಂಚಭೂತಗಳನ್ನ ದೇವರು ಅಂತ ನಂಬಿ ನಾವೆಲ್ಲ ಕೂಡ ಆರಾಧಿಸ್ತೀವಿ, ಪೂಜಿಸ್ತೀವಿ. ಮತ್ತೆ ನಮ್ಮೆಲ್ಲ ಪೂರ್ವಿಕರು ಅರಳಿ ಮರವನ್ನ ಬ್ರಹ್ಮ ವಿಷ್ಣು ಮಹೇಶ್ವರ ವಾಸ ಮಾಡುವಂತ ಒಂದು ಶಕ್ತಿ ಇದೆ. ಆ ಅರಳಿ ಮರವನ್ನು ಪೂಜೆ ಮಾಡಿದ್ರೆ ಬ್ರಹ್ಮ ವಿಷ್ಣು ಮಹೇಶ್ವರ ಪೂಜೆ ಮಾಡೋದು ಶಕ್ತಿ ಬರುತ್ತೆ ಅಂತ ಅನ್ಕೊಂತಾರೆ. ಅದೇ ರೀತಿ ಇವತ್ತು ಕೂಡ ನಾವು ವೆಸ್ಟರ್ನ್ ಘಾಟ್ಗಳ, ಪಶ್ಚಿಮ ಘಟ್ಟಗಳಲ್ಲಿ ದೇವರ ಕಾಡುಗಳನ್ನ ಕಾಣ್ತೀವಿ. ದೇವರ ಕಾಡುಗಳು ಅಂದ್ರೆ ಆ ದೇವರ ಕಾಡುಗಳನ್ನೇ ದೇವರು ಅಂತ ಪೂಜಿಸುವಂತ ಭಾವನೆ. ಇವತ್ತು ಕೂಡ ಪಶ್ಚಿಮ ಘಟ್ಟಗಳಲ್ಲಿ ದೇವರ ಕಾಡುಗಳನ್ನ ನಿರ್ಮಾಣ, ಇವತ್ತು ಪುರಾತನ ಕಾಲದಲ್ಲಿ ನಿರ್ಮಾಣ ಮಾಡುವಂಥದ್ದು. ಅಂತ ಕಾಡುಗಳನ್ನ ಇವತ್ತು ಕೂಡ ಬುಡಕಟ್ಟು ಜನಾಂಗದವರು ಆ ದೇವರು ಅಂತ ಪೂಜೆ ಮಾಡ್ತಾರೆ. ಇವತ್ತು ಹೆಚ್ಚು ಬುಡಕಟ್ಟು ಜನಾಂಗಗಳಿರುವಂಥ ಅಸ್ಸಾಂನಲ್ಲಿ ಒಂದು ಮಗು ಹುಟ್ಟಿದ್ರೆ ಅದು ದೇವ್ರ ಹುಟ್ಟಂಗೆ ಅಂತ ತಿಳ್ಕೊಂಡು ಅದು ದೇವ್ರ ಥರ ಅದು ಮಗುನ ಸಾಕೊಂಡು ಮಾಡ್ತಾರೆ.
ಹೋಗಿ ನಮ್ಮ ಚನ್ನರಾಯಪಟ್ಟಣದ ಹೆಸರನ್ನ ಪುಟ್ಟಪರ್ತಿಯಲ್ಲಿ ಅಲ್ಲಿ ಆ ಒಂದು ಹೆಸರನ್ನ ಅವಳು ತಂದಿದ್ದಾಳೆ. ಅಲ್ಲಿ ಎಲ್ಲರ ಎದುರಿಗೆ ಅವಳು ಹೋಗಿ ಆ ಪ್ರಶಸ್ತಿಯನ್ನು ಸ್ವೀಕರಿಸುವಾಗ ನಮ್ಮ ಹೃದಯ ಎಷ್ಟು ಒಂದು ವಿಶಾಲ ಆಯ್ತು, ನಮ್ಗೆ ಎಷ್ಟು ಒಂದು ಆನಂದ ಆಯ್ತು ಅಂದ್ರೆ ಹೇಳಿಕ್ ಸಾಧ್ಯ ಇಲ್ಲ. ಸಂತೋಷ ಅಲ್ಲ ಇದು ಆನಂದ. ಸಂತೋಷಕ್ಕೆ ಒಂದು ಕಾರಣ ಇರುತ್ತೆ. ಅವ್ರು ಆ ಕಾರಣಕ್ಕೆ ಮೀರಿದ ಆನಂದವನ್ನ ತಂದು ಕೊಟ್ಟಿದ್ದಾರೆ. ಯಾಕಂದ್ರೆ ಈಗಾಗ್ಲೇ ಹೇಳಿದ್ದಾರೆ, ಇದು ನಾವು ಕರ್ನಾಟಕವನ್ನ ನಮ್ಮ ಸತ್ಯಸಾಯಿ ಸಂಸ್ಥೆಗೋಸ್ಕರ ಸರ್ ಎರಡು ಭಾಗ ಮಾಡ್ಕೊಂಡಿದ್ದೀವಿ, ಕರ್ನಾಟಕ ಉತ್ತರ ದಕ್ಷಿಣ ಅಂತ ಹೇಳಿ. ನಮ್ದು ಭಾಗ ದಕ್ಷಿಣ ಆಗಿದ್ರು ನಾವು ಉತ್ತರದಲ್ಲಿ, ನಮ್ಮ ಕರ್ನಾಟಕ ಉತ್ತರ ಸತ್ಯಸಾಯಿ ಸೇವಾ ಸಂಸ್ಥೆ ಕರ್ನಾಟಕ ಉತ್ತರದಲ್ಲಿದ್ದೀವಿ. ಹಾಗೆ ದಕ್ಷಿಣ ಅಂದ್ರೆ ಬೆಂಗಳೂರು ಸುತ್ತಮುತ್ತ ಇರೋ ದಾವಣಗೆರೆ ತನಕ ಇದೆ. ಈ ಕಡೆಯಿಂದ ಇಲ್ಲಿ ಮಡಿಕೇರಿಯಿಂದ ಶುರುವಾಗಿ ಮಡಿಕೇರಿ, ಹಾಸನ, ಹಾಗೆ ಮೇಲೆ ಶಿವಮೊಗ್ಗ, ಬೆಳಗಾವ್, ಬೀದರ್ವರೆಗೂ ಕರ್ನಾಟಕ ಉತ್ತರ ಇದೆ. ಉತ್ತರ ಕನ್ನಡ, ದಕ್ಷಿಣ ಕನ್ನಡ ಜಿಲ್ಲೆಗಳು, ಉಡುಪಿ ಎಲ್ಲ ಸೇರಿ ಇಷ್ಟೆಲ್ಲ ನೋಡಿ, ಎಲ್ಲ ಈ ಕಡೆ ತಗೊಂಡ್ರೆ ಬಹಳ ಪ್ರತಿಭಾವಂತ ಎಲ್ಲ ಒಂದು ಉತ್ತಮ ಒಂದು ಯಾವುದೇ ಒಂದು ಇದ್ರಲ್ಲಿ ತಗೊಂಡ್ರೆ ದಕ್ಷಿಣ ಕನ್ನಡ, ಉತ್ತರ ಕನ್ನಡ ಜಿಲ್ಲೆಯವರು, ಉಡುಪಿ ಜಿಲ್ಲೆ ಇದರಲ್ಲಿ ಯಾವಾಗಲೂ ಪ್ರಥಮ ಸ್ಥಾನ ಇರ್ತಾರೆ. ಅಂತವ್ರ ಮಧ್ಯೆ ಇವಳು ಪ್ರಥಮ ಸ್ಥಾನವನ್ನು ಪಡ್ಕೊಂಡಿದ್ದಾಳೆ ಆ ಇದರಲ್ಲಿ ನಮ್ಮ ರಾಜ್ಯದಿಂದ.
ಮೊದಲಿಗೆ ನಾನು ಅಶೋಕ್ ಸರ್ ಅವರಿಗೆ ತುಂಬ ಧನ್ಯವಾದಗಳನ್ನು ಹೇಳಕ್ಕೆ ಇಷ್ಟಪಡ್ತೇನೆ. ಸರ್, ನಾನು ನಿಮ್ಮ ಪ್ರಕೃತಿ ಬಗ್ಗೆ ಬರೆದಿದ್ದೀನಿ, ಆದರೆ ನಿಮ್ಮ ಒಂದು ಮಾತುಗಳಿಂದ ನಾನು ನಿಮ್ಮ ಮಾತುಗಳಿಂದ ನಾನು ಬರ್ದಿದ್ದೀನಿ ಅಂದರೂ ತಪ್ಪಾಗಲಾರದು. ನೀವು ನಿಮ್ಮ ಬಗ್ಗೆ ಬರೆದ್ರು ಪ್ರಕೃತಿ ಬರೆದ ಹಾಗೆ, ಪ್ರಕೃತಿ ಬಗ್ಗೆ ಬರೆದ್ರು ನಿಮ್ಮ ಬರೆದ ಹಾಗೆ. ಸೊ ಈ ಒಂದು ಶಾಲೆಯಲ್ಲಿ ನಿಮಗೆ ಅವಕಾಶವನ್ನು ಮಾಡಿಕೊಟ್ಟಿದ್ದಕ್ಕೆ ತುಂಬ ಧನ್ಯವಾದಗಳು. ಹಾಗೆ ನಾನು ನನ್ನ ತಂದೆ ತಾಯಿಗಳನ್ನು ಕೂಡ ಧನ್ಯವಾದಗಳನ್ನು ಹೇಳಕ್ಕೆ ಇಷ್ಟಪಡ್ತೇನೆ. ನಾಗರಾಜ್ ಸರ್ ಅವ್ರಿಗೂ ಕೂಡ ಧನ್ಯವಾದಗಳು. ಯಾಕಂದ್ರೆ ಎಲ್ಲ ಶಾಲೆಯವರು ಬಂದಿದ್ರು, ಆದರೆ ಅವರೇ ಬಂದಿದ್ರು. ನಮಗೆ ಯಾವುದೇ ತೊಂದರೆ ಆಗದ ರೀತಿ ಹಾಗೆ ನನಗೆ ಕಲಿಸ್ಕೊಟ್ರು. ಹಾಗೆ ಅಲ್ಲಿ ನಾನು ಪುಟ್ಟಪರ್ತಿಗೆ ಹೋಗೋಕ್ಕಿಂತ ಮುಂಚೆ ನನಗೆ ಇಲ್ಲಿ ಬಂದು ಒಂದು ಪೆನ್ನನ್ನು ಕೊಟ್ಟರು. ಅದು ತುಂಬ ಬೆಲೆ ಬಾಳುವ, ಅದಕ್ಕಿಂತ ಹೆಚ್ಚಾಗಿ ನನ್ನ ಪ್ರತಿಭೆಯನ್ನ ಗುರುತಿಸಿ ಅವರು ನನಗೆ ಆ ಒಂದು ಪ್ರೈಸನ್ನ ಕೊಟ್ಟರು. ತುಂಬ ಧನ್ಯವಾದಗಳು. ಹಾಗೆ ನನ್ನ ಶಿಕ್ಷಕರಿಗೆ ನಾನು ಧನ್ಯವಾದಗಳನ್ನು ಹೇಳಕ್ಕೆ ಇಷ್ಟಪಡ್ತೀನಿ. ಅವ್ರು ಇರಲಿಲ್ಲ ಅಂದರೆ ನಾನು ಈ ಒಂದು ಸಾಧನೆಯನ್ನ ಮಾಡೋಕ್ಕಾಗ್ತಿರ್ಲಿಲ್ಲ. ನಾನು ಈ ಶಾಲೆಯಲ್ಲಿ ಓದ್ತೀನಿ ಅನ್ನೋಕೆ ನನಗೆ ತುಂಬ ಹೆಮ್ಮೆ ಆಗುತ್ತೆ. ಹಾಗೆ Asha madam, Madhumathi madam, Latha madam, HM Deep madam ಎಲ್ಲರಿಗೂ ಧನ್ಯವಾದಗಳನ್ನು ಹೇಳ್ತೇನೆ. ಅಲ್ಲಿ ನಾನೊಂದು ವಿಶೇಷ ಒಂದು ಇದನ್ನ ನೋಡಿದೆ. ಅಲ್ಲಿ ಜಾತಿ ಮತ, ಯಾವುದೇ ಜಾತಿ ಮತ ಇಲ್ಲದೆ ತಾರತಮ್ಯಗಳನ್ನ ಇಲ್ಲದೆ ನನಗೆ ನೋಡಿದ್ರು. ನಾನು ಹಿಜಾಬನ್ನ ಕಟ್ಕೊಂಡು ಹೋಗಿದ್ರೆ, ಆದ್ರೆ ನನಗೆ ಅಲ್ಲಿ ಯಾರು ಕೇಳಿ ಪ್ರಕೃತಿಯನ್ನ ಕಾಪಾಡೋದ್ರಲ್ಲಿ ಅದರಲ್ಲಿ ದೇವರ ಹಲವಾರು ರೂಪಗಳನ್ನ ನೋಡ್ಬೋದು. ಕೆಲವೊಬ್ರು ನೀವು ನೋಡ್ಬೋದು, ಬೆಳಿಗ್ಗೆ ಎದ್ದು ಸೂರ್ಯನನ್ನ ಪೂಜಿಸ್ತಾರೆ, ಅಂದ್ರೆ ಅವರು ಆ ಸೂರ್ಯನಲ್ಲಿ ದೇವರನ್ನ ಕಾಣ್ತಾರೆ. ಹಾಗೆ ನಾವು ಪ್ರಕೃತಿಯನ್ನ ಕಾಪಾಡಿದ್ರೆ ಅದರಲ್ಲಿ ಹಲವಾರು ಗುಣಗಳನ್ನ ನಾವು ಕಲಿಬೇಕಾಗಿರುತ್ತೆ. ಯಾಕಂದ್ರೆ ಒಂದು ದೊಡ್ಡವಾದ ಎತ್ತರವಾದ ಮರ ಬೆಳೆದಿರುತ್ತೆ, ಆದ್ರೆ ಚಿಕ್ಕ ಮರಗಳ ಹತ್ರ ಅದು ತುಂಬಾ ಪ್ರಾಮಾಣಿಕವಾಗಿರುತ್ತೆ. ಆ ಒಂದು ಮಾನವೀಯ ಗುಣಗಳನ್ನು ಕೂಡ ನಾವು ಆ ಪ್ರಕೃತಿಯಿಂದ ಕಲಿಬೇಕು. ಒಂದು ಎಲೆ ಬೆಳೀತಿದೆ, ಸರ್ ಹೇಳಿದ್ರು, ಒಂದು ಎಲೆ ಬೆಳೀತಿದೆ ಅಂತ ಹೇಳಿದ್ರು ಅದು ದೇವರ ಬಗ್ಗೆ ಹೇಳುತ್ತೆ. ಒಂದು ಎತ್ತರವಾದ
ಕೊನೆಯಲ್ಲಿ ಮತ್ತೊಮ್ಮೆ ಮುಖ್ಯಾಂಶಗಳು. ಸಂವಿಧಾನದ ಬಗ್ಗೆ ಅರಿವು ಪಡೆದು ಸಂವಿಧಾನ ಮೌಲ್ಯಗಳನ್ನು ಪ್ರತಿಯೊಬ್ಬ ನಾಗರಿಕನು ಅರಿಯುವುದು ಕರ್ತವ್ಯವೆಂದ ಜಿಲ್ಲಾ ಸತ್ರ ನ್ಯಾಯಾಧೀಶರಾದ ಜಗದೀಶ್ ರವರು. ಅವರು ಪಟ್ಟಣದ ರಾಧಾಕೃಷ್ಣ ಶಾಲೆಯಲ್ಲಿ ಆಚರಿಸಲಾದ ಸಂವಿಧಾನ ದಿನಾಚರಣೆಯಲ್ಲಿ ಹೇಳಿಕೆ. ತಾಲೂಕಿನ ಶ್ರವಣಬೆಳಗೊಳ ಹೋಬಳಿ ಜಿನ್ನೇನಹಳ್ಳಿ ಗ್ರಾಮ ಪಂಚಾಯಿತಿ ಸದಸ್ಯ ಸ್ಥಾನಕ್ಕೆ ಉಪಚುನಾವಣೆ. ಜೆಡಿಎಸ್ ಬೆಂಬಲಿತೆ ವಿಜಯಕುಮಾರಿ ಗೆಲುವು, ಪಟಾಕಿ ಸಿಡಿಸಿ ಸಂಭ್ರಮ. ಶಾಸಕ ಸಿಎನ್ ಬಾಲಕೃಷ್ಣರವರ ಅಭಿವೃದ್ಧಿಗೆ ಮತ ಎಂದ ನೂತನ ಸದಸ್ಯೆ. ಶ್ರೀ ಸತ್ಯಸಾಯಿ ಸೇವಾ ಸಮಿತಿಯಿಂದ ನಡೆದ ರಾಜ್ಯ ಮಟ್ಟದ ಪ್ರಬಂಧ ಸ್ಪರ್ಧೆಯಲ್ಲಿ ಪಟ್ಟಣದ ಶಾಲಿನಿ ವಿದ್ಯಾಸಂಸ್ಥೆಯ ತಸ್ಕಿನ್ ಫಾತಿಮಾ ರಾಜ್ಯಕ್ಕೆ ಪ್ರಥಮ. ಚಿನ್ನ ಗೆದ್ದ ತಸ್ಕಿನ್ ಫಾತಿಮಾಳಿಗೆ ಸಂಸ್ಥೆಯಿಂದ ಅಭಿನಂದನೆ. ಇದರೊಂದಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮತ್ತೆ ನಮ್ಮ ನಿಮ್ಮ ಭೇಟಿ ಮುಂದಿನ G4 ಜನವಾರ್ತೆಯಲ್ಲಿ. ವಂದನೆಗಳು.